ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ರೆ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಫ್ರೆಂಡ್ಸ್ ಆಗಿ ಬಂದು ಇವತ್ತು ನಾವು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಫ್ರೆಂಡ್ಸ್ ಏನು ಗೊತ್ತಾ, ನಮ್ಮ ತಂದೆ ತಾಯಿಗಳು ಇರೋರ್ಗಷ್ಟೇ ನಮಗೆ ಬೆಲೆ. ಯಾಕಂದರೆ ನಮಗೆ ಶಕ್ತಿನೇ ನಮ್ಮ ತಂದೆ ತಾಯಿಗಳು, ನಮ್ಗೆ ಆಧಾರನೇ ನಮ್ಮ ತಂದೆ ತಾಯಿಗಳು. ಯಾಕಂದರೆ ಅವರಿಲ್ಲ ಅಂದರೆ ನಮ್ಮ ಜೀವನ ಜೀರೋ ಅಂದರೆ ಜೀರೋ ಫ್ರೆಂಡ್ಸ್. ಯಾಕಂದರೆ ನಾವು ಬಿದ್ದಾಗ ಸೋತಾಗ ನಮ್ಗೆ ಏನೇ ಆಗಲಿ ನಮ್ಮ ತಂದೆ ತಾಯಿಗಳ ಜೊತೆಗಿರ್ತಾರೆ. ನಾವು ಕಷ್ಟ ದಿನಗಳಲ್ಲೂ ನಮ್ಮ ತಂದೆ ತಾಯಿಗಳಿರ್ತಾರೆ, ಸುಖ ದಿನಗಳಲ್ಲೂ ತಂದೆ ತಾಯಿಗಳಿರ್ತಾರೆ. ನಮಗೆ ಕಷ್ಟ ಅಂದಾಗ ನಮ್ಗೆ ಹೆಗಲು ಕೊಡೋದೇ ನಮ್ಮ ತಂದೆ ಅಥವಾ ತಾಯಿ ಇರ್ತಾರೆ. ಯಾಕಂದರೆ ತಾಯಿ ತಾನಸ್ತ್ರು ಮಕ್ಕಳು ಚೆನ್ನಾಗಿರ್ಬೇಕು ಅಂದರೆ, ತಂದೆ ತಾನು ಅರ್ಕಲ್ ಬಟ್ಟೆ ಹಾಕಿದ್ರು ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತಂತಾನೆ. ಯಾಕಂದರೆ ಇವೆರಡು ಇದ್ರೇ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಶಕ್ತಿ. ತಂದೆ ತಾಯಿಗಳು ಇರಬೇಕಾದ್ರೆ ನಮ್ಮ ಜೀವನನ ಎಷ್ಟು ಸಾಗುತ್ತೋ ಅಷ್ಟು ಹಂತಕ್ಕೆ ನಾವು ತೆಗೆದಿಟ್ಕೋಬೇಕು. ಇಲ್ಲ ಅಂತಂದರೆ ಜೀವನ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಅವರಿಲ್ಲ ಅಂದರೆ ಆ ಜಾಗದಲ್ಲಿ ತಂದೆ ತಾಯಿ ಸ್ಥಾನನ ಯಾರೂ ತುಂಬೋಕ್ಕಾಗಲ್ಲ. ಆ ಸ್ಥಾನ ಅಷ್ಟು ಪವಿತ್ರವಾದದ್ದು. ಯಾಕೆಂದರೆ ನಮಗೊಂದು ಏನೇ ಒಂದು ನೋವು ಬಿದ್ದಾಗ ನಾನಿದ್ದೀನಿ ಅಂತ ಕೈ ಎತ್ತೋದೆ ಅಪ್ಪ, ಈ ಕಡೆ ಸೋತಾಗ ನಾನಿದ್ದೀನಿ ಅಂತ ಎತ್ಕೊಳ್ಳೋದೆ ಅಮ್ಮ. ಏ ಯಾಕೋ ಮಗ ಯಾಕೆ ಸೋತಿದೀಯಾ, ನಾವಿದ್ದೀವಿ ಅಂತಾರೆ. ಅದೇ ಅಪ್ಪ ಅಮ್ಮ ಅನ್ನೋದು. ಯಾರು ಬೇರೆಯವರು ಫ್ರೆಂಡ್ಸ್ ಆಗ್ತಾರೆ, ರಿಲೇ ರಿಲೇಟಿವ್ ಆಗ್ತಾರೆ, ಹೇಳ್ಕೊಟ್ಟವರು ಕೇಳ್ಕೊಟ್ಟವರು ಯಾರೂ ಆಗಲ್ಲ. ಬೇರೆಯವ್ರಿಗೋಸ್ಕರ ತಂದೆ ತಾಯಿನ ಬಿಡೋದು, ಬೇರೆಯವ್ರಿಗೋಸ್ಕರ ತಂದೆ ತಾಯಿನ ಕೇವಲವಾಗಿ ನೋಡೋದು, ಆಮೇಲೆ ಯಾರೋ ಏನೋ ಹೇಳ್ಕೊಟ್ರು ಅಂತ ತಂದೆ ತಾಯಿಗಳಿಗೆ ಅವಾಕ್ಯ ಪದಗಳಿಂದ ಮಾತಾಡೋದು, ತಂದೆ ತಾಯಿಗಳಿಗೆ ಬೆಲೆ ಕೊಡದಂತೆ ಅವ್ರನ್ನ ಹೇಗೆ ಬೇಕಾ ಆಗ ಇರುವಾಗ ಅವ್ರಿಗೆ ಹೇಗೆ ಬೇಕಾಗ ಮಾತಾಡೋದು. ಅದೇ ಅವ್ರು ಆ ಜಾಗದಲ್ಲಿ ನಮ್ಮ ತಂದೆ ತಾಯಿಗಳಿಲ್ದಾಗ ತಂದೆ ತಾಯಿಗಳ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಯಾಕಂದರೆ ಅವ್ರು ಇರೋವರೆಗೂ ನಮ್ಗೆ ಅವ್ರ ಬೆಲೆ ಗೊತ್ತಾಗಲ್ಲ. ತಂದೆ ತಾಯಿ ಇರೋವರೆಗೂ ನಮ್ಗೆ ಅವ್ರ ಬೆಲೆ ಇಷ್ಟಿತ್ತು ನಮಗೆ ಗೊತ್ತಾಗಲ್ಲ. ಯಾಕಂದರೆ ಅವ್ರನ್ನ ಒಂಥರ ಏನೋ ಒಂದು ಆಟದ ವಸ್ತು ಥರ ಕೆಲವರು ಟ್ರೀಟ್ ಮಾಡ್ತಾರೆ. ಯಾಕಂದರೆ ಅಯ್ಯೋ ಬಿಡೋ ಅಪ್ಪ ಅಲ್ವಾ ಅಂದರೆ ಇವ್ರು ಸಾವಿರ ತಪ್ಪು ಮಾಡ್ಬೋದು, ಅಪ್ಪ ಅಮ್ಮ ಒಂದು ತಪ್ಪು ಮಾಡಿದ್ರೆ ಅದನ್ನೇ ಬೆಟ್ಟು ಮಾಡಿ ತೋರಿಸ್ತಾ ಇರ್ತಾರೆ. ನೀವೇನು ಕರೆಕ್ಟಾಗಿದ್ದೀರಾ, ನೀವೇನು ಸಾಚನ, ಈ ಥರ ಬ್ಲೇಮ್ ಮಾಡೋ ಅಂಥ ಮಕ್ಳುಗಳೇ ಜಾಸ್ತಿ ಇರ್ತಾರೆ. ನಾನು ಹೇಳೋದು ಫ್ರೆಂಡ್ಸ್, ಯಾಕಂದರೆ ತಂದೆ ತಾಯಿಯಿಂದಲೇ ನಾವು, ಅವರೇ ಇಲ್ಲ ಅಂದಿದ್ರೆ ನಾವೆಲ್ಲಿಂದ ಬರ್ತಿದ್ವಿ? ನಮ್ಮ ಭೂಮಿಗೆ ಬಂದು ನಮ್ಮನ್ನು ಸಾಕಿ ಸಲಗಿ ನಮ್ಮ ಜೀವನಕ್ಕೊಂದು ಅರ್ಥ ಕೊಟ್ಟು, ನಾವು ಬಿದ್ದಾಗ ಎದ್ದಾಗ ನಮ್ಮನ್ನು ಜೊತೆಗೆ ನಡೆಸ್ಕೊಂಡು, ಸೋತಾಗ ನಮ್ಮ ಕೈ ಹಿಡ್ಕೊಂಡು, ನಮಗೆ ನಡೆದಾಡೋಕ್ಕಾಗದೇ ಇದ್ದಾಗ ಕೈ ಹಿಡ್ಸ್ಕೊಂಡು ನಡೆಸೋನಪ್ಪ, ಊಟ ಮಾಡೋಕ್ಕೆ ಬರದೇ ಇದ್ದಾಗ ತಿನ್ಸೋಳಮ್ಮ, ಇವೆರಡು ಇದ್ದಾಗ, ಆಮೇಲೆ ಜೀವನದಲ್ಲಿ ಏನಾರ ಒಂದು ಯಾರೋ ಒಂದು ಏಟು ಹೊಡೆದ್ರು ಅಂತ ಹತ್ಕೊಬಂದಾಗ, ಏ ನನ್ನ ಮಗನ್ಗೆ ಯಾರು ಹೊಡೆದ್ರು ಅಂದ್ಕೊಂಡು ಕರಳು ಚುರುಕು ಅನ್ನೋದು ಅಮ್ಮ. ಅಪ್ಪ ಆ ಸ್ಥಾನದಲ್ಲಿರ್ತಾರೆ. ನಮ್ಮನೆಗೆಲ್ಲ ಏಳು ಬೀಳು ಪ್ರತಿಯೊಂದು ಜೊತೆಲೂ ಅಪ್ಪ ಅಮ್ಮ ಇರ್ತಾರೆ. ಆದರೆ ಇವಾಗಿನ ಒಂದು ಸಿಚುವೇಶನ್ ಏನಂದರೆ, ಅಪ್ಪ ಅಮ್ಮನ ಕೆಲವರು ಕೆಲವರು ಎಲ್ಲರಿಗೂ ಹೇಳ್ತಾ ಇಲ್ಲ, ಇದು ಕೆಲವ್ರಿಗಷ್ಟೇ. ಅಪ್ಪ ಅಮ್ಮ ಅಂದರೆ ಒಂಥರ ಏನೋ ಅಂದ್ಕೊಂಡಿದ್ರೆ ಎಷ್ಟೋ ಜನ ಅಪ್ಪ ಅಮ್ಮನ ಸಾಕೋಕ್ಕಾಗದಂತೆ ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗ್ಬಿಡ್ತಾ ಇದ್ದಾರೆ. ನಾಳೆ ದಿನ ಆ ಇವತ್ತು ನೀವು ಬಿಡ್ತಾ ಇದ್ದೀರಾ, ನಾಳೆ ದಿನ ನಿಮ್ಮ ಮಕ್ಕಳು ನಿಮಗೆ ಬಿಡ್ತಾರೆ, ಅಷ್ಟೇ ವ್ಯತ್ಯಾಸ, ಇಲ್ಲೇನಿಲ್ಲ. ಕರ್ಮ ರಿಟರ್ನ್ ಅಂತ ಹೇಳ್ತಲ್ಲ, ಹಾಗಾಗಿ ಇವತ್ತು ನೀವು ನಿಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಬಿಟ್ಟರೆ ನಾಳೆ ದಿನ ನಿಮ್ಮ ಮಕ್ಕಳು ಆ ಜಾಗ ಮಾಡ್ತಾರೆ ಅಲ್ವಾ. ನೀವು ತಂದೆ ತಾಯಿಗಳಿಗೆ ಪ್ರೀತಿ ತೋರಿಸಿದ್ರೆ ನಿಮ್ಮ ಮಕ್ಕಳು ನಿಮ್ಮ ಮೇಲೆ ಪ್ರೀತಿ ತೋರಿಸ್ತಾರೆ. ಹಾಗೆ ಅವಾಗೆಲ್ಲ ನಾವು ಮಾಡಿದ್ದು ನಮ್ಮ ಮಕ್ಕಳಿಗೆ ಅಂತಿತ್ತು, ಈಗ ಆಗಲ್ಲ, ನಾವು ಮಾಡಿದ್ದು ನಮಗೇನೆ ಅನುಭವಿಸ್ಬೇಕು ಆ ಥರ. ಫ್ರೆಂಡ್ಸ್, ಏನು ಗೊತ್ತಾ, ನಾವು ಜೀವನ ರೂಪಿಸ್ಕೋಬೇಕು. ನಮ್ಮ ತಂದೆ ತಾಯಿ ಇದ್ದಾಗ ಜೀವನ ರೂಪಿಸ್ಕೊಳ್ಳೋಣ, ಬಡವಾಗಲಿ ಶ್ರೀಮಂತ ಆಗಲಿ, ಅಪ್ಪ ಮಾಡಿಟ್ಟಿದ್ದಾರೆ ಎಂಜಾಯ್ ಮಾಡೋಣ, ಜಾಲಿ ಮಾಡೋಣ. ಅಂದರೆ ಅಪ್ಪ ಅಮ್ಮ ಎಷ್ಟು ಬೆವರು ಸುರಿಸಿರ್ತಾರೆ, ಅಷ್ಟು ಹೊಟ್ಟೆ ಕಟ್ಕೊಂಡು ಬಟ್ಟೆ ಕಟ್ಕೊಂಡು ಸಾಕಿರ್ತಾರೆ. ಯಾಕೆ ಅಂದರೆ ಇದು ನಾವಿವತ್ತು ಅಷ್ಟು ನಾವು ಮಾಡಿದ್ರೆ ನಾಳೆ ದಿನ ನನ್ನ ಮಗನಿಗೋ ಮಗಳಿಗೋ ಆಗುತ್ತೆ ಅಂತ. ಆದರೆ ಈಗ ಅದೇನಿಲ್ಲ, ನಮ್ಮ ಅಮ್ಮ ಮಾಡಿದ್ದಾರೆ ನಮ್ಮ ಅಪ್ಪ ಮಾಡಿದ್ದಾರೆ ತೇಗ್ಬಿಡೋಣ ಅಂತಲ್ಲ. ಯಾವ ವ್ಯಕ್ತಿ ತಾನು ಕಷ್ಟಪಟ್ಟು ತಂದೆ ತಾಯಿಗಳನ್ನ ಸಾಕ್ತಾನೋ, ತಂದೆ ತಾಯಿ ಹಂಗಲ್ಲ ಬದುಕೋದು, ತಾನು ಕಷ್ಟಪಟ್ಟು ಯಾರು ಬದುಕ್ತಾರೋ ಅವನು ತಂದೆ ತಾಯಿನ ಸಾಕೋನು ನಿಜವಾದ ವ್ಯಕ್ತಿತ್ವ ಅಂತ ಹೇಳ್ಬೋದು. ತಾಯಿಗೆ ಅವಾಕ್ಯಗಳಿಂದ ಮಾತಾಡೋದು, ಆಮೇಲೆ ತಂದೆಗೆ ಅವಾಕ್ಯದಿಂದ ಮಾತಾಡೋದು, ನೀನು ತಾನು, ಅದೊಂದು ತಂದೆ ತಾಯಿಗಳಿಗೆ ರೆಸ್ಪೆಕ್ಟೇ ಇಲ್ಲ ಅಂತ ಆ ರೀತಿಲಿ ಮಾತಾಡ್ತಾರೆ. ನೀನು ಎಷ್ಟೇ ನಿನ್ನ ತಂದೆ ತಾಯಿಗಳಿಗೆ ಬೈದ್ಬಿಟ್ಟು ನೀ ಎಷ್ಟೇ ಯಾವ ದೇವ್ರಿಗೆ ಹೋಗಿ ಸುತ್ತಿದ್ರು ಫಲ ಅನ್ನೋದು ಇರೋದಿಲ್ಲ. ಫಸ್ಟು ಯಾವ ವ್ಯಕ್ತಿ ತನ್ನ ಮನೆ ಒಳಗೆ ಹೆಣ್ಮಕ್ಳಿಗೆ ತಂದೆ ತಾಯಿಗಳಿಗೆ ಯಾರು ದೇವ್ರ ಥರ ಒಂದು ಪ್ರೀತಿ ಆಗಲಿ, ಒಂದು ಯಾವ ದೇವ್ರ ಥರ ನೋಡ್ತಾನೋ ಯಾವ ವ್ಯಕ್ತಿ, ನೀನು ಯಾವ ದೇವಸ್ಥಾನಕ್ಕೂ ಹೋಗೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ದೇವರೇ ನಿನ್ನ ಮನೇಲಿ ಇರ್ತಾನೆ. ತಂದೆ ತಾಯಿಗಳಿಗೆ ನೀನು ಅಂತೂ ತನ್ನ ಹಾಕದಂತೆ ಅವ್ರಿಗೆ ಹೆಂಗೆ ಬೇಕಂಗೆ ಮಾತಾಡಿಕೊಂಡು ಅವ್ರಿಗೆ ಕಾಲಲ್ಲಿ ಒದಿಯೋದು, ಕೈ ಎತ್ತೋದು, ಆಮೇಲೆ ಅವ್ರಿಗೆ ಅವಾಕ್ಯ ಪದಗಳಿಂದ ಮಾತಾಡೋದು, ಹೇಗೆ ಬೇಕಾದ್ರೆ ಅವ್ರನ್ನ ಇದು ಮಾಡೋದು. ಮೋಸ್ಟ್ಲಿ ತಪ್ಪು ಮಾಡಿರ್ತಾರ, ಬುದ್ಧಿವಾದ ಹೇಳಿ, ಅಪ್ಪ ಈ ಥರ ಎಲ್ಲ ಹಿಂಗೆ, ಅಮ್ಮ ನೀವು ಹಿಂಗೆಲ್ಲ ಹಿಂಗೆ ಮಾಡ್ತಾಯಿದ್ದೀರಾ, ಬೇಡ ಈ ದಾರಿ ಅಂತ ಅಂದ್ಕೊಂಡು ಬುದ್ಧಿವಾದ ಹೇಳಿ ತಪ್ಪುನ ತಿದ್ದಿಸಿ ಒಂದು ಇದು ಮಾಡಿ. ಹಾಗಾದರೆ ಯಾಕಂದರೆ ಅವ್ರಿಗೂ ಅನ್ನಿಸ್ತದೆ ನಮ್ಮ ಮಕ್ಳ ಕೈಲಿ ನಾವು ಬುದ್ಧಿವಾದ ಹೇಳಿಸ್ಕೋಬೇಕಾ ಅಂತ ಬಂದೇ ಬರುತ್ತೆ. ಹಾಗಾಗಿ ತಂದೆ ತಾಯಿಗಳಿಗೆ ನೀವು ತಪ್ಪು ಮಾಡಿದ್ದಾರೆ ಅಂದ್ಬಿಟ್ಟು ಹೇಗೆ ಬೇಕಾಗಿ ಮಾತಾಡ್ಬಿಟ್ಟು ಕಾಶ್ಮೀರ ಅಂತ ಕನ್ಯಾಕುಮಾರಿಗೆ ಹೋಗ್ತೀನಿ, ಕಾಶಿಗೆ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ, ಇಲ್ಲಿಗೆ ಹೋಗ್ತೀನಿ ಅಂತಂದರೆ ಎಲ್ಲೂ ಫಲ ಸಿಗಲ್ಲ. ನಿಮಗೆ ನೀವು ಏನೇ ಮಾಡಿದ್ರು ಅದು ಫಲಾನುಗಳಿರಲ್ಲ. ಯಾವ ತಂದೆ ತಾಯಿಗೆ ಬೆಲೆ ಕೊಟ್ಕೊಂಡು ಅವ್ರಿಗೆ ಗೌರವ ಕೊಟ್ಕೊಂಡು ಅವರನ್ನ ಒಂದು ದೇವ್ರ ಥರ ನೋಡ್ಕೊಂಡು ಯಾವ ಮನೇಲಿ ಹೋಗುತ್ತೋ ಆ ಮನೇಲಿ ಯಾವಾಗಲೂ ಸುಖ ಶಾಂತಿ ಇರುತ್ತೆ. ತಂದೆ ತಾಯಿಗಳಿಗೆ ಏ ಇಲ್ಲಿ ಆ ಕಡೆ ಹೋಗ್ತಾಯಿದ್ರೆ, ಈಗ ನಾನು ಹೇಳೋದು ಆ ಕಡೆ ಹೋಗ್ತಾರೆ ಮಂಜು ಮಗಳು ಅಶ್ವಿನಿ ಅಂತ, ಅಶ್ವಿನಿ ಅವ್ರ ಅಪ್ಪ ಅಂತ ಹೇಳ್ಬಾರ್ದು. ಮಂಜು ಇವತ್ತವರೆಗೂ ನಮ್ಮ ತಂದೆ ಅನ್ನೋದು ಹೆಸರು ನಮ್ಮ ಜೊತೆಲೇ ಇರಬೇಕು ಯಾವಾಗ್ಲೂ.
ನಾವು ಹೋಗ್ತಾ ಇದ್ರೆ ಏ ಇವ್ರು ಮಂಜು ಮಗಳಲ್ವಾ ಅನ್ಬೇಕೇ ಹೊರ್ತು ಅಶ್ವಿನಿ ಅವರಪ್ಪ ಮಂಜು ಅಂತ ಅನ್ಬಾರ್ದು ಅಲ್ವಾ? ಯಾವತ್ತೇ ಆದರೂ ನಮ್ಮ ತಂದೆ ಒಂದು ಹೆಸರು ಮುಂದೆ ಇರಬೇಕು, ಆಗಲೇ ಅದಕ್ಕೊಂದು ಅರ್ಥ ಇರೋದು. ಯಾವಾಗಲೂ ಅಪ್ಪ ಅಮ್ಮನಿಂದನೇ ನಾವು, ನಮ್ಮಿಂದ ಅವರಲ್ಲ ಅಲ್ವಾ? ಯಾವತ್ತು ನಾವು ಅಪ್ಪ ಅಮ್ಮನಿಗೆ ಯಾವತ್ತು ಬೆಲೆ ಒಂದು ಜೀವನ ಕೊಡ್ತೀವೋ ಅವತ್ತೇ ನಮ್ಮ ಜೀವನಕ್ಕೊಂದು ಅರ್ಥ ಸಿಗೋದು, ನಾವು ನಾವಾಗಕ್ಕೆ ಸಾಧ್ಯ ಅಲ್ವಾ? ಯಾವತ್ತೂ ಅಷ್ಟೇ ಮಕ್ಕಳಿಗೆ ನಿಜ ಫ್ರೆಂಡ್ಸ್, ನಾನು ತುಂಬ ಜನ ನೋಡ್ತೀನಲ್ಲ, ಆ ತಂದೆ ತಾಯಿಗಳಿಗೆ ಅರ್ಥನೇ ಇಲ್ಲ. ಇವತ್ತಿಗೂ ಇವತ್ತಿಗೂ ಮಕ್ಕಳು, ಹೆಣ್ಮಕ್ಳು ಹೆಣ್ಮಕ್ಳಂತೂ ಬಿಡಿ, ಕೊಟ್ಟೆಣ್ಣು ಕುಲಕ್ಕೊರಗೆ ಅಂತ ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ತಂದೆ ತಾಯಿಗಳನ್ನ ನೋಡ್ಕೋತಾ ಇದ್ದಾರೆ. ಗಂಡು ಮಕ್ಕಳು ಒಂದು ಎತ್ತರ ಸ್ಥಾನಕ್ಕೆ ಬಂದ ತಕ್ಷಣ ತಂದೆ ತಾಯಿಗೆನ ಕಡೆಗಣಿಸ್ತಾರೆ. ಆಮೇಲೆ ಒಂದು ತುತ್ತು ಅನ್ನ ಹಾಕೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಅವ್ರಿಗೆ ಐಕೊಂಡು ಅವತ್ತಿನ ವಯಸ್ಸಾಗಿದ್ರು ಒಬ್ಬರ ಮನೆ ಹೋಗಿ ಪಾತ್ರೆ ತೊಳಿತಾ ಇರ್ತಾರೆ, ಒಬ್ಬರ ಮನೆ ಹೋಗಿ ಕೆಲಸ ಮಾಡ್ತಾರೆ. ಯಾಕಂದರೆ ಗಂಡು ಮಕ್ಕಳು ನೋಡಿಕೊಂಡ್ರೆ ಯಾವ ತಾಯಿ ಮನೆಯಿಂದ ಈಚೆ ಹೋಗ್ಬಿಟ್ಟು ಒಂದು ತುತ್ತು ಅನ್ನಕ್ಕೋಸ್ಕರ ಕಷ್ಟಪಡುವಂಥ ಅವಶ್ಯಕತೆ ಇರಲ್ಲ. ಇದು ಮನಸ್ಸಿಗೆ ನೊಂದು ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಗಂಡು ಮಕ್ಕಳು ಎಲ್ಲ ಒಂದೊಂದು ಮಾಡೋವಂಥ ಗಂಡು ಮಕ್ಕಳು ತುಂಬಾ ಒಂಥರ ತಂದೆ ತಾಯಿಗಳಿಗೆ ಬೆಲೆ ಇರಲ್ಲ. ದಯವಿಟ್ಟು ಹೇಳ್ತೀನಿ, ತಂದೆ ತಾಯಿ ಇರೋವರೆಗೂ ಅಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ನಿಮಗೆ ಶಕ್ತಿನೇ ಅವರು, ಧೈರ್ಯನೇ ಅವರು. ನಿಮ್ಮ ಪ್ರತಿಯೊಂದು ಹೆಜ್ಜೆನೂ ನಿಮ್ಮ ತಂದೆ ತಾಯಿಗಳೇ. ಯಾರೂ ಬರಲ್ಲ, ಯಾರೂ ಬರಲ್ಲ. ಯಾರೋ ಒಬ್ಬ ಹೇಳ್ದ, ಯಾರೋ ಒಬ್ಳು ಹೇಳಿದ್ದು, ಯಾರೂ ಬರಲ್ಲ. ತಂದೆ ತಾಯಿಗಳು ಮದುವೆ ಆದಮೇಲೆ ಹೆಂಡ್ತಿ, ಇವರೆಷ್ಟೇ ನಿಮ್ಮ ಜೊತೆಗೆ ಬರೋದೆ ಹೊರತು ಇನ್ನು ಯಾರೂ ಬರಲ್ಲ. ಮಕ್ಕಳು ಬರಲ್ಲ ಫ್ರೆಂಡ್ಸ್, ಹೇಳ್ತೀರಲ್ಲ, ನಾವೆತ್ತು ಮಕ್ಕಳೇ ನಮಗೆ ಬರಲ್ಲ, ಅದು ಭ್ರಮೆ. ನಮ್ಮ ಎತ್ತು ಮಕ್ಕಳು ನಮ್ಮ ಜೊತೇಲಿ ಇರ್ತಾರೆ ಅಂತ. ನಮ್ಮ ಜೊತೆಗೆ ಫಸ್ಟಿಂದ ಲಾಸ್ಟ್ವರೆಗೂ ನೀನು ಸಾವಿರ ತಪ್ಪು ಮಾಡಿದ್ರು ಕ್ಷಮಿಸಿ ನನ್ನ ಮಗ ನನ್ನ ಮಗಳು ಅಂತಾರಲ್ಲ, ಅಂಥ ತಂದೆ ತಾಯಿಗಳಿಗೆ ದಯವಿಟ್ಟು ಇದು ಮಾಡಬೇಡಿ, ವೃದ್ಧಾಶ್ರಮಗಳಿಗೆ ಬಿಡಬೇಡಿ. ಆಮೇಲೆ ಅವ್ರಿಗೆ ಹೆಂಗೆ ಬೇಕಂಗೆ ಮಾತಾಡಬೇಡಿ, ಅವ್ರಿಗೊಂದು ಬೆಲೆ ಕೊಡಿ, ಅವ್ರಿಗೊಂದು ಗೌರವ ಕೊಡಿ. ಯಾಕಂದರೆ ಆ ಮತ್ತೆ ಸಿಗಲ್ಲ. ಅಮ್ಮ ಅಂತ ನಾವು ಯಾರನ್ನೂ ಕರೆಯೋಕ್ಕಾಗಲ್ಲ, ಅಪ್ಪ ಅಂದ್ಕೊಂಡು ಇನ್ಯಾರನ್ನೂ ಕರೆಯೋಕ್ಕಾಗಲ್ಲ. ಅಪ್ಪ ಅಪ್ಪನೇ, ತಾಯಿ ತಾಯಿನೇ. ಯಾಕಂದರೆ ಆ ತಾಯಿ ಸ್ಥಾನ ಯಾರೇ ಎಷ್ಟೇ ಜನ ಬರ್ಬೋದು ಫ್ರೆಂಡ್ಸ್. ತಂದೆ ಹೋದ, ಈಗ ಹೇಳೋದು ಅಪ್ಪ ಹೋದ್ಮೇಲೆ ಅಪ್ಪ ಎರಡನೇ ಮದುವೆ ಅಂತಂದರೆ ಆ ತಾಯಿ ಸ್ಥಾನ ತುಂಬೋಕ್ಕಾಗಲ್ಲ. ಹಾಗೆ ಅಪ್ಪ ಹೋದ್ಮೇಲೆ ಇನ್ನೊಬ್ಬರು ಮದುವೆ ಆದರೂ ಅಮ್ಮ ಅಂದ್ಕೊಳ್ಳಿ, ಅಪ್ಪನ ಸ್ಥಾನ ಅವ್ರು ತುಂಬೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಅವರಿಬ್ಬರು ಇದ್ದಾಗ ಅವರ ಪ್ರೀತಿನ ಸಂಪಾದನೆ ಮಾಡಿ. ನನ್ನ ಮಗ ನನ್ನ ಮಗಳು ನನ್ನನ್ನು ಇವತ್ತೂ ಮನೆಯಿಂದ ಈಚೆ ಕಳಿಸ್ದಂಗೆ ನಾನು ನೋಡ್ಕೋತಾ ಇದ್ದಾರೆ ಅಂತ ಆ ಮೊಗದಲ್ಲಿ ಯಾವಾಗಲೂ ಖುಷಿ ಇರಬೇಕು. ಏನು ಹತ್ತು ಜನ ಮುಂದೆ ನನ್ನ ಮಗ ನಾನು ಸಾಕ್ತಾ ಇದ್ದೇನೆ, ನಾನೆಲ್ಲೂ ಹೋಗ್ತಾ ಇಲ್ಲಪ್ಪ, ನನ್ನ ಮನೆಯೊಳಗಿದ್ದೀನಿ, ನಾನು ರಾಣಿಯಾಗಿದ್ದೀನಿ, ರಾಜನಾಗಿದ್ದೀನಿ. ನನ್ನ ಮಗ ಒಂದು ಸೀರೆ ಕೊಡಿಸ್ದ, ನನ್ನ ಮಗಳು ಒಂದು ಸೀರೆ ಕೊಡಿಸ್ಲು, ಖುಷಿ ಆ ತಂದೆ ತಾಯಿಗಿದೆಯಲ್ಲ. ಯಾವ ಮಕ್ಕಳು ತಂದೆ ತಾಯಿನ ಮನೆಯಿಂದ ಈ ಹೊರಗಡೆ ಕಳಿಸ್ದಂತೆ ತಾವು ದುಡಿದು ಮಕ್ಕಳು ಸಾಕೊಂಡು ತಂದೆ ತಾಯಿಗಳನ್ನ ಸಾಕೊಂಡು, ತಂದೆ ತಾಯಿಗಳನ್ನ ಪ್ರೀತಿ ವಾತ್ಸಲ್ಯ ಗಂಡಿಸ್ಕೊಂಡು ವಯಸ್ಸಾದ ಮೇಲೆ ಅವ್ರನ್ನ ದೂರ ಮಾಡೋದಲ್ಲ, ಇರುವಾಗ ದೂರ ಮಾಡಿ ಸತ್ತಾಗ ಅವ್ರಿಗೆ ಅದಿಷ್ಟ ಇದಿಷ್ಟ ಅಂದ್ಬಿಟ್ಟು ನಾಲ್ಕು ಕಣ್ಣೀರು ಹಾಕ್ಬಿಟ್ಟು ಬಿಟ್ಬಿಡೋದಲ್ಲ. ಹೋದ್ಮೇಲೆ ಕೊರ್ಗೋದಲ್ಲ, ನಮ್ಮಪ್ಪ ಇದ್ದಿದ್ರೆ ಹೆಂಗಿರ್ತಿತ್ತು, ನಮ್ಮಮ್ಮ ಹಿಂಗಿದ್ರೆ ಹೆಂಗಿತ್ತು ಅಂತ ಸ್ಟೇಟಸ್ ಹಾಕೋದಲ್ಲ. ಬಂದ ತಕ್ಷಣ ಪ್ರೀತಿ ಯಾವಾಗಲೂ ಇರಬೇಕು. ಸ್ಟೇಟಸಿಂದ ಅಪ್ಪ ಅಪ್ಪನ ಅಪ್ಪ ಅಮ್ಮನ ವ್ಯಾಲ್ಯೂ ಗೊತ್ತಾಗಲ್ಲ. ನಾವು ಮೊಬೈಲ್ಗೆ ಸ್ಟೇಟಸ್ ಹಾಕತ್ತದ ನಮ್ಮ ಅಮ್ಮನ ಮೇಲೆ ಪ್ರೀತಿ, ಅದೇ ಇದ್ದಾಗ ಆ ಪ್ರೀತಿ ತೋರಿಸಿ, ಸತ್ತ ಮೇಲೆ ಪ್ರೀತಿ ತೋರಿಸಿ ಏನು ಪ್ರಯೋಜನ ಇಲ್ಲ. ಯಾಕಂದರೆ ಅದನ್ನೇ ಅನುಭವಿಸೋಕ್ಕೆ ಅಪ್ಪ ಅಮ್ಮನೇ ಇರಲ್ವೇ ಜೊತೇಲಿ, ಅವ್ರು ಇರೋವರೆಗೂ ಅವ್ರಿಗೆ ಪ್ರೀತಿ ಅಷ್ಟೇ. ಅವ್ರು ಎಕ್ಸ್ಪೆಕ್ಟ್ ಮಾಡೋದು ನಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ನನ್ನ ಮಕ್ಕಳುಗಳು ಅಮ್ ಗಂಜಿ ಕೊಡಿ, ಅಪ್ಪ ಅಮ್ಮನ ನೋಡ್ಕೊಳ್ಳಿ, ಬೇರೆ ಯಾರೋ ಅಂಗಲ್ಲಿ ಇಡಬೇಡಿ, ಅವ್ರಿಗೆ ಹೆಂಗೆ ಬೇಕಾಗಿ ಮಾತಾಡಬೇಡಿ. ನನ್ನ ಒಂದು ಅನಿಸಿಕೆ ಫ್ರೆಂಡ್ಸ್, ಅದನ್ನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಷ್ಟೇ, ಇನ್ನೇನು ಎಕ್ಸ್ಪೆಕ್ಟೇಷನ್ ಮಾಡಲ್ಲ ನಿಮ್ಮಿಂದ. ನನಗಿವತ್ತು ತುಂಬ ಬೇಜಾರಾಯಿತು ಫ್ರೆಂಡ್ಸ್ ಆ ಒಂದು ಉದ್ದೇಶಕ್ಕೆ. ಯಾಕಂದರೆ ತಂದೆ ತಾಯಿ ಇರೋವರೆಗೂ ಅವ್ರ ವ್ಯಾಲ್ಯೂ ಗೊತ್ತಾಗಲ್ಲ, ಅವ್ರು ಹೋದ್ಮೇಲೆ ಅವ್ರ ವ್ಯಾಲ್ಯೂ ಏನು ಅಂತ ನಮಗೆ ಗೊತ್ತಾಗುತ್ತೆ ಅಲ್ವಾ? Okay friends, bye.